ಬಯಸ್ತಾ ಇದ್ದೇನೆ. ಇನ್ನೋರ್ವ ಆಮ್ ಆದ್ಮಿ ಪಕ್ಷದ ವಕ್ತಾರರಾಗಿರ್ತಕ್ಕಂಥ ರವೀಶ್ ದಾಸಪ್ಪನವರಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ದೇವೇಂದ್ರಪ್ಪ ಮತ್ತು ನಮ್ಮ ಕಾಂತರಾಜು ಗಂಗಮ್ಮನವರು, ಗಂಗನಾಗಯ್ಯನವರು ಮತ್ತು ನಮ್ಮ ಒಂದು ಸಣ್ಣ ಬದಲಾವಣೆ. ಈಗ ಎಲ್ಲ ತಳ ಸಮುದಾಯದ ಎಲ್ಲ ವರ್ಗಗಳ ಶ್ರಮಿಕರ, ಅದರಲ್ಲೂ ಪಕ್ಷಾತೀತವಾಗಿ ಎಲ್ಲರಿಗೂ ಸಹ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ ದಯಮಾಡಿ ಈಗ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಸ್ವಾಗತ, ಈ ಒಂದು ಕಾರ್ಯಕ್ರಮದ ಕುರಿತು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಮಕ್ಕಳ 5 ನಿಮಿಷ. ತಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯನ್ನ ಕೋರ್ತಾ, ಶ್ರೀಕೃಷ್ಣ ಪರಮಾತ್ಮ ನಿಮಗೆ, ನಿಮ್ಮ ಕುಟುಂಬಕ್ಕೆ, ಕ್ಷೇತ್ರಕ್ಕೆ, ನಾಡಿನ ಜನಕ್ಕೆ ಒಳ್ಳೆಯದನ್ನ ಮಾಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಇವತ್ತು ನಮ್ಮೆಲ್ರಿಗೂ ಹಿರಿಯರು, ಮಾಜಿ ಸಚಿವರು, ಶಾಸಕರು, ದೆಹಲಿಯ ರಾಜ್ಯ ಸರ್ಕಾರದ ಪರವಾಗಿ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿ ಬಹಳ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥ ನನಗೆ ಪೂಜ್ಯ ಸಮಾನದ ಜಯಚಂದ್ರ ಸರ್ ಅವರೇ, ಈ ಸಂಘಟನೆಯ ಮುಖಂಡರಾದ ಮಹೇಶ್ ಅವರೇ, ಆಮ್ ಆದ್ಮಿ ಪಕ್ಷದ ಎಲ್ಲ ನಾಯಕರೇ, ವೆಂಕಟೇಶ್ ಮೂರ್ತಿ ಅವರೇ, ಭಾಸ್ಕರ್ ಅವರೇ, ಲೋಕೇಶ್ ಅವರೇ, ಮಂಜು ಅವರೇ, ಹನುಮಂತ್ ಅವರೇ, ಈ ಸಂಘಟನೆಯ ಏನು ನಿಮ್ಮ ಸಮಾಜದ ಬಗ್ಗೆ ಕೇಳಿದಿರಿ. ಇಡೀ ರಾಜ್ಯದಲ್ಲಿ ಒಂದು ಸಣ್ಣ ಸಮಾಜ, ನಾವು ನಿಮ್ಮ ಪರವಾಗಿದ್ದೇವೆ, ಕೆಲಸ ಮಾಡಿಸ್ತೇವೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದೇವೆ. ಅದಕ್ಕಿಂತ ಮುಂಚೆಯಾಗಿ ಅದನ್ನ ಡೆಲ್ಲಿ ಮಟ್ಟಕ್ಕೆ ತಲುಪ್ತಂಗೆ ಮಾಡಿರ್ತಕ್ಕಂಥವ್ರು ಜಯಚಂದ್ರ ಸರ್ ಅವರು ಸಚಿವರಾಗಿ ಇರ್ತಕ್ಕಂಥ ಸಂದರ್ಭದಲ್ಲಿ. ಈಗ ನೀವು ಜಯಚಂದ್ರ ಸರ್ ಅವ್ರನ್ನ ಕರ್ಕೊಂಡು ಅಲ್ಲಿ ಮಾತಾಡಿದ್ರೆ, ನಾನು RG ಹೋಟೆಲ್ನಲ್ಲಿ ನಿಮ್ಮ ಸಮುದಾಯದ ಸಭೆ ನಡೆದಾಗ ನಾನು ಇದ್ದೆ, ನಾವು ಮಾತು ಕೊಟ್ಟಿದ್ದೇವೆ, 100ಕ್ಕೆ 100 ಭಾಗ ನಿಮ್ಮ ಕೆಲಸ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಕೆಂಪೇಗೌಡ ಪ್ರತಿಷ್ಠಾನೆಯ ದಿನನೂ ನಾನು ಹೇಳಿದ್ದೇನೆ. ಜೊತೆಗೆ ನಾನು ನಿಮ್ಮನ್ನ ಕೇಳ್ಕೊಂತಕ್ಕಂಥದ್ದು, ನೀವೆಲ್ಲ ಒಟ್ಟಾಗಿ ಮಾಡಬೇಕು, ನಿಮ್ಮಲ್ಲಿ ಗುಂಪು ಗುಂಪಾಗಿ ಮಾಡಬೇಡ್ರಿ. ನಿಮ್ಮನ್ನ ಅದರಿಂದ ಏನು ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ತೀನಿ, ಇಲ್ಲಿ ಏನ್ ಹೇಳ್ತೀನಿ ಅದೇ ಇದನ್ನ ಅಲ್ಲೂ ಸಹ ನಾನು ಹೇಳ್ತೀನಿ. ನೀವೆಲ್ಲ ಬಡವರಿದ್ದೀರಿ, ಕಷ್ಟಪಟ್ಟು ದುಡಿತಕ್ಕಂಥ ಕುಟುಂಬ ಇದ್ದಾವೆ. ಇನ್ನು ಹಳ್ಳಿಗಳಲ್ಲಿ ನಿಮಗೆ ಸಾಕಷ್ಟು ಕೆಲಸ ಕಾರ್ಯಗಳಾಗಬೇಕಾಗಿದೆ. ಇದನ್ನ ಇಲ್ಲಿರ್ತಕ್ಕಂಥವ್ರು ನೀವು ಯಾವ್ದಕ್ಕೋಸ್ಕರ ಬಂದು, ಹೊಟ್ಟೆಪಾಡಿಗೋಸ್ಕರ ಸುಮಾರು 40-45 ವರ್ಷದ ಹಿಂದೆ ಬಂದು ಇವತ್ತು ಮನೆಗಳನ್ನ ಕಟ್ಕೊಂಡು ಯಾವುದೋ ಒಂದು ಕೆಲಸವನ್ನ ಮಾಡ್ಕೊಂಡಿದ್ದೀರಿ. ನಮ್ಗೆಲ್ರಿಗೂ ನಾಯಕರಾಗಿದ್ದರು ನಮ್ಮ ಗಂಗನಾಗಯ್ಯನವರು.
ಗಂಗಾಗೈನವರೇ, ಯಾವುದೇ ಒಂದು ಸಭೆ ಮಾಡಬೇಕಾದ್ರೆ ನಾನು 2013ರಿಂದ 12, 13ರಿಂದ ಅವ್ರು ಬಿಟ್ಟು ನಾನು ಮಾಡ್ತಾ ಇರಲಿಲ್ಲ. ಅವ್ರು ಏನ್ ಹೇಳ್ತಿದ್ರು ಅದು ಕೇಳ್ತಾ ಇದ್ರಿ. ಒಂದು ಕೆಲಸ ಮಾತ್ರ ಲೇಟ್ ಆಗಿದೆ, ಅದನ್ನು ಇವತ್ತು ಡೇಟ್ ಕೊಡ್ತಾ ಕಡೆ ರಂಗನ್ಮಯ್ಯ ಅಂತ ಅಂದ್ಬಿಟ್ಟು ಅವರ ನಮ್ಮ ಗೊಲ್ಲರ ಸಮಾಜದ ಬಹಳ ದೊಡ್ಡ ಮುಖಂಡರು, ಅವರು ದೊಡ್ಡ ಮುಖಂಡರು, ಅವ್ರ ಕಾಲ ಆದರು. ನಿಮ್ಮ ಸಮಾಜದ ಒಂದು ಕೆಲಸ ಕೃಷ್ಣ ವಿಗ್ರಹವನ್ನ ಕೊಂಡಿಸೋದಕ್ಕೆ ಇವತ್ತಿಂದ 3 ತಿಂಗಳಲ್ಲಿ ಅವತ್ತು ಜಯಚಂದ್ರ ಸಾರು ನಾನೇ ಬರೋಳ್ತೀನಿ, ಬರಬೇಕು ಈ ಕಾರ್ಯಕ್ರಮಕ್ಕೆ ಅಂತ ಅಂದ್ಬಿಟ್ಟು ಬರೋಳ್ತೀನಿ. ಇದನ್ನ ಎಲ್ಲರೂ ಒಟ್ಟಾಗಿ ಒಂದು ವೇದಿಕೆಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಇದು ಮಾಡ್ತೀವಿ. ನೀವು ಚುನಾವಣೆ ಬಂದಾಗ ನೀವು ವೈಯಕ್ತಿಕವಾಗಿ ಏನ್ ಬೇಕೋ ಕಿತ್ತಾಡಿ, ಇಲ್ಲಿ ನಿಮ್ಮ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂದ್ರೆ ನೀವು ಒಟ್ಟಾಗಿ ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ಒಟ್ಟಾಗಿ ಹೋಗಿ. ಒಂದು ಸಣ್ಣ ಸಮಾಜ, ನಾನು ನಿಮ್ಮ ಪರವಾಗಿ ಇಲ್ಲಿ ಕ್ಷೇತ್ರದ ಶಾಸಕನಾಗಿ ನಾನು ನಿಮ್ಮ ಪರವಾಗಿದ್ದೇನೆ. ನನಗಿಂತ ಮುಂಚೆ ಜಯಚಂದ್ರ ಸರ್ ಅವರು ಅಲ್ಲಿ ಶಿರಾ ತುಮಕೂರಿನಲ್ಲಿ ನೀವೊಂದು ಒಬ್ಬ ಶಾಸಕನ ಗೆಲ್ಲಿಸ್ಬೋದು ಅಂತ ಗೆಲ್ಲಿಸ್ಬೋದು, ಸೋಲ್ಸ್ಬೋದು ಸೋಲ್ಸ್ಬೋದು, ಲೋಕಸಭೆನಲ್ಲೂ ಮಾಡ್ಬೋದು, ವಿಧಾನಸಭೆನಲ್ಲೂ ಮಾಡ್ಬೋದು. ಅಷ್ಟು ಶಕ್ತಿ ನಿಮಗೆ ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಯಲ್ಲಿ ತಾವಿದ್ದೀರಾ. ನಿಮ್ಮ ಬೇಡಿಕೆ ಖಂಡಿತವಾಗೂ ಈಡೇರ್ತದೆ. ನಾನು ಡೆಲ್ಲಿಗೆ ಬರ್ತೀನಿ. ನಾನು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಯಡಿಯೂರಪ್ಪ ಅವರು, ಗೋವಿಂದ ಕಾರಜೋಳವರು, ವಿಜಯೇಂದ್ರ ಅವರು, ಸೋಮಣ್ಣ ಸಾರು, ಇಷ್ಟು ಜನರತ್ರನು ನೀವು ಮಾತು ಕೊಟ್ಟಿದ್ರ ಈ ಮಾತನ್ನ ನೀವು ಮಾಡಿಕೊಡ್ಲೇಬೇಕು ಅಂತಕ್ಕಂಥದ್ದನ್ನ ನಾನೇ ಎಲ್ಲರ ಜೊತೆನೂ ಮಾತಾಡಿದ್ದೀನಿ. ಕೇಂದ್ರಕ್ಕೆ ಹೋಗಿ ನೀವು ಮಾತಾಡಬೇಕು ಅಂತ. ಇಲ್ಲಿ ಸರ್ಕಾರದ ಪರವಾಗಿ ನಮ್ಮ ಜಯಚಂದ್ರ ಸರ್ ಅವರಿದ್ದಾರೆ, ಅವ್ರನ್ನೂ ಅಲ್ಲಿಗೆ ಅದು ಹೋದಾಗ ಅವ್ರನ್ನೂ ಕರ್ಕೊಂಡು ಒಟ್ಟಾಗಿ ಒಂದು ಸಮಾಜದ ಕೆಲಸ ನಾನು ಹೇಳ್ತಾ ಇರ್ತದ್ದು ಒಂದು ಗೊಲ್ಲರ ಸಮಾಜದ್ದು, ಇನ್ನೊಂದು ಕುಂಚಿಟಿಗರ ಸಮಾಜದ್ದು, ಅದರಲ್ಲೇ ಆಗ್ಬೇಕು ಅಂತಕ್ಕಂಥ ನಾನು ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಹಲವಾರು ವರ್ಷಗಳ ಬೇಡಿಕೆ ಏನಿದೆ ಅದನ್ನು ಅದ್ರ ಜೊತೆ ಮಾಡಬೇಕು ಅಂತ ಒತ್ತಾಯವನ್ನ ನಾನು ಸಹ, ನಿಮ್ಗೆ ಗೊತ್ತಿಲ್ಲ, ಅದನ್ನ ಒತ್ತಾಯವನ್ನು ಮಾಡ್ತಾ ಇದ್ದೆ. ಎಲ್ಲೋ ಒಂದು ಕಡೆ ಅನ್ಯಾಯ ಆಗಿದೆ, ಆ ಸಮಾಜನ ಒಳ್ಳೇದಾಗಬೇಕು ಅಂತಕ್ಕಂಥದ್ದು ನಮ್ಮ ದೃಷ್ಟಿ ಇರ್ತಕ್ಕಂಥದ್ದು, ಅದರಲ್ಲಿ ನಾನು ಪಾಲ್ದಾರ ಆಯ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ ಇದೊಂದು ಒಳ್ಳೆಯ ಕಾರ್ಯಕ್ರಮ. ನಾನು ಪ್ರತಿ ವರ್ಷ ಬಂದು ಇಲ್ಲಿ ಹೇಳೋಯ್ತೀನಿ. ಮುಂದೆ ಈ ನಿಮ್ಮ ಶ್ರೀಕೃಷ್ಣ ಪರಮಾತ್ಮನ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಮುಂದೆ ಯಾವುದೇ ನೀವು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಇದು ಮಾಡಿದ್ರಿ, ನಿಮ್ಮ ಸಮಾಜದ ಕಾರ್ಯಕ್ರಮ ಮಾಡಿದ್ರೆ ಕೂತ್ಕೊಳ್ಳಿ, ಇಲ್ಲ ನನ್ನ ಕಚೇರಿಗೆ ಬನ್ನಿ, ಕೂತ್ಕೊಂಡು ಯಾರ್ಯಾರು ಏನೇನು ಜವಾಬ್ದಾರಿ ತಗೋಬೇಕು ಅಂತ ಹೇಳ್ತೀನಿ, ಒಟ್ಟಿಗೆ ಮಾಡ್ಕೊಂಡು ಹೋಗಿ ಅಂತಕ್ಕಂಥದ್ದು ಹೇಳಿ ನಿಮ್ಮೆಲ್ರಿಗೂ ಶ್ರೀಕೃಷ್ಣ ಪರಮಾತ್ಮ ಒಳ್ಳೇದನ್ನ ಮಾಡ್ಲಿ ಅಂತಕ್ಕಂಥದ್ದು ಹೇಳಿ ನಾನು ಕೆಂಪೇಗೌಡ ಪ್ರತಿಮೆ ಎಷ್ಟನೇ ತಾರೀಕಾಗಿದ್ದದು? 10ನೇ ತಾರೀಕು ಆಯ್ತು. ಅವತ್ತೇ ಮಾತು ಕೊಟ್ಟೆ ಇದನ್ನ. ಈಗ ಬಹುಶಃ 23ರ ಅಮಾವಾಸ್ಯೆ ಇದೆ, ಆ ಕೆಲಸ ಇಡಿಸ್ತೀನಿ, ವರ್ಕ್ ಆರ್ಡರ್ ಆಗ್ಬೇಕು, ಹಾಕಿ ನಿಮ್ಮ ಸಮಾಜದ ಏನ್ ಮಾತು ಕೊಟ್ಟಿದ್ದೆ ಮಾಡ್ಕೊಡ್ತೀನಿ ಅಂತಕ್ಕಂಥದ್ದು ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.